ಕೆಲವೊಂದು ಸಲ ನಮ್ಮ ಜೀವನದಲ್ಲಿ ನಾವು ಯಾರಿಗಾದರೂ ಸಹಾಯವನ್ನು ಮಾಡ್ತೇವೆ. ಆ ಆಪತ್ತಿಗೆ ಸಹಾಯವನ್ನು ನಾವು ಮಾಡಿದಾಗ ಅವರು ನಮಗೆ ಮರು ಸಹಾಯವನ್ನು ಮಾಡ್ತಾರೆ. ನಾವು ಅಪೇಕ್ಷೆ ಪಡದೇ ಇದ್ದರೂ ಕೂಡ ಒಂದ್ಸಲ ಅವರು ಖಂಡಿತವಾಗ್ಲೂ ಸಹಾಯ ಮಾಡ್ತಾರೆ ಅಂತ ಕೇಳಿದಾಗ ನನಗೆ ನೆನಪಾಗೋದು ಈ ಸಿಂಹ ಹಾಗೂ ಈ ಇಲಿಯ ಕಥೆಯನ್ನು ಕೇಳಿದಾಗ ತುಂಬ ನೆನಪಾಗುತ್ತೆ. ಆ ಒಂದು ಸಿಂಹ ಕಾಡಿನಲ್ಲಿ ಹಸಿವಾಗಿ ದಣಿವಾಗಿ ಒಂದು ಕಡೆ ಮಲಗಿಬಿಟ್ಟಿತ್ತು. ತುಂಬ ಆಯಾಸ ಆಗಿತ್ತು. ಈ ಒಂದು ಸಮಯದಲ್ಲಿ ಕಾಡಿನಲ್ಲಿ ಮಲಗಿದಾಗ ಇಲಿಗಳಿರ್ತವೆ ಅಲ್ಲ, ಒಂದು ಇಲಿ ಏನೋ ದಾರಿ ತಪ್ಪಿ ಬಂದು ಈ ಸಿಂಹದ ಮೈ ಮೇಲೆ ಹೋಗಿ ಕುಳಿತುಕೊಂಡ್ಬಿಡುತ್ತೆ. ಮೈ ಮೇಲೆ ಹರಿದಾಡೋಕ್ಕೆ ಪ್ರಾರಂಭ ಮಾಡುತ್ತೆ. ಈ ಸಿಂಹ ತಕ್ಷಣ ಎದ್ದು ಆ ಇಲಿಯನ್ನು ನೋಡುತ್ತೆ. ಸಿಟ್ಟಿನಿಂದ ಇಲಿಯನ್ನು ನೋಡಿ ಯಾಕೆ ಇಲ್ಲಿ ಬಂದೆ ಅಂತ ಅದಕ್ಕೆ ತನ್ನ ಪಂಜಿಂದ ಕೈಗಳಿಂದ ಹಿಡಿದು ಬಿಡುತ್ತೆ. ಹಿಡಿದಾಗ ಆ ಇಲಿ ಹೇಳುತ್ತೆ, ಅಯ್ಯ ಸಿಂಹರಾಜ ಕ್ಷಮಿಸಪ್ಪ, ನಾನು ಏನು ದಾರಿ ತಪ್ಪಿ ಬಂದ್ಬಿಟ್ಟಿದ್ದೀನಿ, ನನಗೆ ಗೊತ್ತೇ ಇಲ್ಲ ನೀನು ಇಲ್ಲಿದ್ದೀಯ ಅಂತ ಗೊತ್ತಿಲ್ಲ, ನನ್ನನ್ನು ತಿನ್ನಬೇಡ, ನಾನು ನಿನಗೆ ಒಂದು ತುತ್ತಾಗಿಬಿಡ್ತೀನಿ ಅಷ್ಟೇ, ನೀ ನನ್ನನ್ನು ತಿನ್ನಬೇಡ ಅಂತ ಕೈ ಮುಗಿದು ಕೈ ಮುಗಿದು ಬೇಡಿಕೊಳ್ಳುತ್ತೆ. ಒಂಥರ ಏನೋ ದೈನ್ಯದಿ ಬೇಡಿಕೊಂಡಾಗ ಈ ಸಿಂಹಕ್ಕೆ ಏನೋ ಒಂದು ನಗು ಬಂತು. ಅದು ಬೇಟೆಯಾಡಿ ತಿಂದಾಗ ಅದರ ಆಹಾರ ಆಗುತ್ತೆ ಹೊರತು ಈ ರೀತಿ ಎದುರುಗಡೆ ಬಂದು ನಿಂತಾಗ ನನ್ನನ್ನು ತಿನ್ನಬೇಡ ಅಂತ ಈ ಇಲಿ ಗೋಗರಿತಾ ಇದೆ, ಅದನ್ನು ತಿನ್ನೋಕೆ ಮನಸ್ಸಾಗಲಿಲ್ಲ ಆ ಸಿಂಹಕ್ಕೆ. ಒಂಥರ ಬೇಜಾರಾಗಿ, ನಿನ್ನ ಒಂದು ಆಹಾರವನ್ನು, ನಿನ್ನ ದೇಹದ ಆಹಾರವನ್ನು ನಾನು ತಿಂದು ಏನು ಮಾಡಲಿ ಹೋಗು ಅಂತ ಹೇಳಿದಾಗ ಆ ಇಲಿ ಹೋಗೋಕ್ಕಿಂತ ಮುಂಚೆ ಒಂದು ಮಾತನ್ನು ಆ ಸಿಂಹಕ್ಕೆ ಹೇಳೋಗುತ್ತೆ. ಅಯ್ಯ ಸಿಂಹ, ನಾನು ಮುಂದಿನ ದಿನಗಳಲ್ಲಿ ನಾನು ನಿನಗೆ ಖಂಡಿತವಾಗ್ಲೂ ಒಂದಲ್ಲ ಒಂದು ದಿನ ನಾನು ಸಹಾಯ ಮಾಡೇ ಮಾಡ್ತೀನಿ, ನನ್ನನ್ನು ಉಳಿಸಿದ್ದಕ್ಕೆ ಧನ್ಯವಾದ ಅಂತ ಹೇಳಿದಾಗ ಆ ಸಿಂಹ ಆಯಿತು ಅಂತ ಹೇಳುವ ಒಂದು ಅದರ ವೈಖರಿ ಇರಲಿಲ್ಲ. ನಿನ್ನ ಸಹಾಯ ತೊಗೊಂಡು ನಾನೇನು ಮಾಡಲಿ, ನೀನು ಪುಟ್ಟ ಇಲಿ, ನೀ ನನಗೇನು ಸಹಾಯ ಮಾಡ್ತೀಯ, ಹೋಗು ಹೋಗು ಬದುಕೋಕು ಹೋಗು, ಒಂದು ಬಡ ಜೀವ ಇದ್ದೀಯ ನೀನು, ಹೋಗಿಲಿಂದ ಅಂತ ಒಂದು ರೀತಿ ತಾತ್ಸಾರ್ಯದ ಮಾತುಗಳನ್ನು ಆಡುತ್ತೆ. ಒಂದು ರೀತಿ ಆ ಇಲಿಗೆ ಯಾವ ರೀತಿ ಅಂದರೆ, ಇಲಿ ಅಂದರೆ ಸಣ್ಣ ಪ್ರಾಣಿ, ಅದನ್ನು ಏನು ಅದಕ್ಕೆ ಶಕ್ತಿ ಇರೋದಿಲ್ಲ, ಅದಕ್ಕೆ ಏನು ಸಿಂಹದ ಥರ ಯುದ್ಧ ಮಾಡೋದಕ್ಕೂ ಬರೋದಿಲ್ಲ, ಬೇಟೆ ಆಡೋದಕ್ಕೂ ಬರೋದಿಲ್ಲ ಅಂತ ಆ ರೀತಿ ಭಾವಿಸಿ ಆ ಇಲಿಗೆ ಬೈದ್ಬಿಟ್ಟಾಗ ಅದು ಹೋಗುತ್ತೆ. ಸಿಂಹ ಮಾರನೇ ದಿನ, ಹೀಗೆ ದಿನಗಳು ಉರುಳುತ್ತಾ ಹೋದವು. ಸಿಂಹದ ಆಹಾರ ಕೂಡ ಅಷ್ಟೇ ಕಡಿಮೆ ಆಗ್ತಾ ಬಂತು. ಪ್ರಾಣಿಗಳೇ ಸಿಗ್ತಾ ಇಲ್ಲ. ಕಾಡಿನ ತುಂಬ ಓಡಾಡಿ ಓಡಾಡಿ ಪ್ರಾಣಿಗಳನ್ನು ತಿನ್ನಬೇಕು. ಇಂಥ ಪರಿಸ್ಥಿತಿಗೆ ಸಿಂಹ ಬಂದ್ಬಿಟ್ಟಿದೆ. ಇತ್ತ ಈ ಅರಣ್ಯ ಇಲಾಖೆದವರು ಸಿಂಹಗಳನ್ನು ಹುಡುಕಿ ಬೋನಲ್ಲಿ ಹಾಕೊಂಡು ಅರಣ್ಯ ಒಂದು ಸ್ಥಳವನ್ನು ಬಿಟ್ಟು ಆ ಸಿಂಹಗಳಿಗೆ ಬೇರೆ ಕಡೆ ಕರೆದುಕೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿರ್ತಾರೆ. ಎಲ್ಲ ಅರಣ್ಯ ಇಲಾಖೆದವರು ಸಿಂಹಗಳನ್ನು ಕಾಡಿನಲ್ಲಿ ಹುಡುಕ್ತಾ ಇರ್ತಾರೆ. ಯಾವ ರೀತಿ ಹುಡುಕ್ತಾ ಇರ್ತಾರೆ ಅಂದರೆ, ಪಂಜಿನಲ್ಲಿ ಹಾಕಿ ಆ ಸಿಂಹಗಳನ್ನು ಕರೆದುಕೊಂಡು ಹೋಗಿ ಯಾವುದಾದ್ರೂ ಒಂದು ಝೂ ಅಲ್ಲಿ ಅಥವಾ ಪ್ರಾಣಿ ಸಂಗ್ರಹಾಲಯದಲ್ಲಿ ಅವುಗಳನ್ನು ಪ್ರದರ್ಶನಕ್ಕೆ ಬಿಡಬೇಕು ಅನ್ನೋ ವಿಚಾರದಲ್ಲಿ ಅರಣ್ಯ ಇಲಾಖೆದವರು ಇರ್ತಾರೆ. ಎಲ್ಲ ಸಿಂಹಗಳು ಸಿಕ್ಕಿವೆ, ಇದೊಂದು ಸಿಂಹ ಸಿಕ್ಕಿರಲಿಲ್ಲ. ಆ ಒಂದು ಅರಣ್ಯಾಧಿಕಾರಿ ಒಂದು ಬಲೆಯನ್ನು ಈ ಸಿಂಹಕ್ಕೆ ಬೀಸ್ತಾರೆ. ಅವರೆಲ್ಲೋ ಕುಳಿತುಕೊಂಡು ಬಲೆಯನ್ನು ಬೀಸಿದ ನಂತರ ಈ ಸಿಂಹ ಹೋಗಿ ಆ ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ಆಯಿತು, ನನ್ನ ಕತೆ ಮುಗೀತು ಅಂತ ವಿಚಾರ ಮಾಡಿ ತೆಪ್ಪಗೆ ಅಲ್ಲಿ ಹೋಗಿ ಮೂಲೆಯಲ್ಲಿ ಮುದುಡಿ ಭಯದಿಂದ ಕುಳಿತು ಬಿಟ್ಟಿದೆ. ಆಯಿತು, ನನ್ನನ್ನು ಈ ಕರೆದುಕೊಂಡು ಹೋಗ್ತಾರೆ ಅನ್ನೋ ವಿಚಾರದಲ್ಲಿ ಆ ಒಂದು ಸಿಂಹ ಹೋಗಿ ಕುಳಿತುಕೊಂಡಾಗ ಏನೋ ಒಂದು ಮನಸ್ಸಿನಲ್ಲಿ ಅನಿಸ್ತಾ ಇತ್ತು, ಬೇರೆ ಪ್ರಾಣಿಗಳಿಗೂ ಕೂಡ ಕರೆದ್ರೂ ಕೂಡ ಯಾವುದೂ ಸಹಾಯ ಮಾಡೋದಿಲ್ಲ ಅಂತ ಒಂದಿತ್ತು. ತಕ್ಷಣ ಇಲಿ ಅಲ್ಲಿ ಬಂದ್ಬಿಡುತ್ತೆ. ಅದು ಬೇರೆ ಯಾವುದೂ ಇಲಿ ಅಲ್ಲ, ಆ ಸಿಂಹ ಹಿಡಿದಿತ್ತಲ್ಲ ಆ ಇಲಿನೇ ಬರುತ್ತೆ. ಬಂದು ಹೇಳುತ್ತೆ, ಏನಾಯ್ತ ಸಿಂಹರಾಜ, ನಿನ್ನ ಕತೆ ಹೀಗಾಯ್ತಲ್ಲ ಅಂತಂದಾಗ, ಏನು ಮಾಡಲಿ, ಆ ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದು ನನ್ನನ್ನು ಕರೆದುಕೊಂಡು ಹೋಗ್ತಾರೆ ಅಂತ ಹೇಳಿದಾಗ, ಆಗ ಇಲಿ ಹೇಳುತ್ತೆ, ನೀನೇನು ಚಿಂತೆ ಮಾಡಬೇಡ, ನನ್ನ ಹಲ್ಲುಗಳು ಕೋರೆ ಹಲ್ಲುಗಳಿವೆ, ಏನಾದರೂ ಬೇಕಾದರೂ ನಾನು ನನ್ನ ಹಲ್ಲಿಂದ ಕಡಿದು ತೆಗೆದು ಬಿಡ್ತೇನೆ, ಈ ಪಂಜ್ ಯಾವ ಲೆಕ್ಕ ನನಗೆ ಅಂತ ಹೇಳಿ ಆ ಸಿಂಹ ಇರುವಂತಹ ಪಂಜನ್ನು ಇಲಿ ಕಟಕಟ ಕಡಿದು ಎಲ್ಲವನ್ನ ತುಂಡು ತುಂಡು ಮಾಡಿ ಆ ಸಿಂಹವನ್ನು ಆ ಬೋನಿಂದ ಹೊರಗೆ ತಂತು. ಆ ಪಂಜಿಂದ ಹೊರಗೆ ತಂದು ಸಿಂಹವನ್ನು ರಕ್ಷಣೆ ಮಾಡ್ತು. ಇತ್ತ ಸಿಂಹ ಹೊರಗಡೆ ಬಲೆಯಿಂದ ಹೊರಗಡೆ ಬಂತು. ಬಂದು ಹೇಳುತ್ತೆ, ಏನಯ್ಯ ನಿನ್ನ ಪ್ರತಿರೂಪದ ಸಹಾಯ ಮಾಡಿದಿ, ನಾನವತ್ತು ನಿನ್ನ ಜೀವವನ್ನು ಉಳಿಸಿದ್ರೆ ನೀನೇನು ಸಹಾಯ ಮಾಡ್ಬೋದು ಅಂತ ನಾನು ಹೀಯಾಳಿಸಿ ಮಾತಾಡಿದ್ದೆ, ನಿನ್ನನ್ನು ತಿನ್ನಬೇಕು ಅಂತನೂ ಮನಸ್ಸಾಗಲಿಲ್ಲ, ಏನೋ ಬದುಕುಕೋ ಹೋಗು ಅಂತ ಹೇಳಿದೆ, ಆದರೆ ನಿನ್ನ ಸಹಾಯ ಈ ರೀತಿ ನನಗೆ ಆಗುತ್ತೆ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ ಕಣಯ್ಯ. ಆ ಒಂದು ಕಾರಣಕ್ಕಾಗಿ ನಾನು ನಿನಗೆ ಕೃತಜ್ಞತೆ ಆಗಿದ್ದೀನಿ ಅಂತ ಹೇಳಿ ಈ ಸಿಂಹ ಇಲಿಯ ಜೊತೆ ಗೆಳೆತನವನ್ನು ಮಾಡುತ್ತೆ, ಗೆಳೆತನವನ್ನು ಬಯಸುತ್ತೆ. ಅದೇ ರೀತಿ ಇಲಿಯು ಕೂಡ ನೀನು ಮಾಡಿದ ಸಹಾಯದ ಮುಂದೆ ಇದು ಯಾವುದೂ ಅಲ್ಲ ಅಂತ ಹೇಳಿ ಆ ಒಂದು ಸಿಂಹರಾಜನಿಗೆ ಧನ್ಯವಾದ ಹೇಳಿ ಮುಂದೆ ನಡೆಯುತ್ತೆ. ಈ ಸಿಂಹ ಹಾಗೂ ಇಲಿಯ ಕಥೆಯನ್ನು ಕೇಳಿದಾಗ ನನಗೆ ಒಂದು ಮಾತು ತುಂಬ ನೆನಪಾಗುತ್ತೆ.
ಕೆಲವೊಂದು ಸಲ ನಾವು ದಾನ ಮಾಡುವಾಗೂ ಕೂಡ ಅಹಂಕಾರಿಗಳಾಗಿಬಿಡ್ತೇವೆ, ಸಹಾಯ ಮಾಡುವಾಗೂ ಕೂಡ ಅಹಂಕಾರಿಗಳಾಗಿ ಬದಲಾಗ್ತೇವೆ. ದೇವರು ನಮಗೆ ಕೊಟ್ಟಿದ್ದಾನೆ, ಕೊಡೋ ಕೆಲಸ ನಮ್ದಷ್ಟೇ ಅಂತ ನಾವು ಅಹಂಕಾರದಿಂದ ಇನ್ನೊಬ್ಬರಿಗೆ ಸಹಾಯ ಮಾಡ್ತೀವಿ ಹೊರತು ಮುಂದಿನ ದಿನಗಳಲ್ಲಿ ನಮಗೆ ಬೇಡೋ ಪರಿಸ್ಥಿತಿ ಖಂಡಿತವಾಗಲೂ ಬರುತ್ತೆ ಅಂತ ಎಂದಿಗೂ ನಾವು ವಿಚಾರ ಮಾಡೋದಿಲ್ಲ. ಎಂದಿಗೂ ಆ ವಿಚಾರವನ್ನು ನಾವು ತಲೆಯಲ್ಲಿ ಇಟ್ಕೋದಿಲ್ಲ. ಆ ಒಂದು ಮಾತನ್ನು ನೆನೆಸ್ಕೊಂಡಾಗ ಈ ಸಿಂಹ ಯಾವತ್ತೂ ಇಲಿಯ ಪ್ರತಿರೂಪದ ಸಹಾಯ ಈ ರೀತಿನೂ ನನಗೆ ಸಿಗುತ್ತೆ ಅಂತ ತಾನು ಭಾವಿಸಿರಲಿಲ್ಲ. ಹಾಗೂ ಇಲಿ ಕೂಡ ನಾನು ಈ ರೀತಿ ಸಹಾಯ ಮಾಡ್ತೀನಿ ಅಂತ ಕೂಡ ಅದನ್ನು ಕೂಡ ಅಂದ್ಕೊಂಡಿರಲಿಲ್ಲ. ಆದರೆ ಆಪತ್ತಿಗಾದವನೇ ನೆಂಟ ಅನ್ನೋ ಒಂದು ನಾಣ್ಣುಡಿ ಏನಿದೆ ಅಲ್ಲ ಸ್ನೇಹಿತರೆ, ಅದು ಈ ಒಂದು ಕಥೆಗೆ ತುಂಬ ಒಂದು ಮೂಲ ಮೌಲ್ಯವಾಗಿ ಉಳಿಯುತ್ತೆ. ಯಾರು ನಮಗೆ ಕಷ್ಟದ ಸಮಯದಲ್ಲಿ ಸಹಾಯ ಮಾಡ್ತಾರೆ, ಆ ಒಂದು ಕಷ್ಟದ ಸಮಯದಲ್ಲೂ ಕೂಡ ನಾವು ಪ್ರತಿರೂಪವಾಗಿ ಸಹಾಯ ಮಾಡಬೇಕು ಅನ್ನೋದು ಈ ಇಲಿಯನ್ನು ನೋಡಿ ಕಲಿಬೇಕು ಅಂತ ಹೇಳ್ತಾ ಮುಂದಿನ ಕಥೆ ಜೊತೆಗೆ ಮತ್ತೆ ನಾವು ಸಿಗೋಣ. ಧನ್ಯವಾದಗಳು.